ನೆಕ್ ಬಲಗೈ ನೋವಿದೆ ಮತ್ತು ನೆಕ್ pain.
ಏನಾಗ್ತದೆ ಈಗ? ಉಂಟಾ ನೋವು?
ಹೌದು ಹೌದು. ಮತ್ತು ಒಂದು ಎರಡು ಮೂರು ವರ್ಷ ಆಗುತ್ತೆ.
ಎಷ್ಟು ಸಮಯದಿಂದ? ಎರಡು ಮೂರು ವರ್ಷ ಆಯ್ತು.
ಮೂರು ವರ್ಷ.
ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಾ?
ಹೌ ಇಲ್ಲ, ಮದ್ದು ತಗೊಳ್ತಾ ಇದ್ದೇನೆ.
ಹಾ, ಮತ್ತೆ ತಗೊಳ್ತಾ ಇದ್ರಿ.
ಬಲಗಾಲಲ್ಲಿ ವೆರಿಕೋಸ್ ವೆಯಿನ್ಸ್.
ಹಾ, ವೆರಿಕೋಸ್ pain ಉಂಟಾ? ಓಕೆ ಓಕೆ ಓಕೆ. ಈಗ ಯೇಸು ಗುಣ ಮಾಡ್ದು ನಂಬ್ತೀರಾ? ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಎಲ್ಲ ವೆರಿಕೋಸ್ ಪೇನ್ಗಳು ಬಿಟ್ಟು ಹೋಗಲಿ. ರೈಟ್ ನಾವು ಇವರ ನರಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಕಾಲಿನ ನರಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಇವರ ಕುತ್ತಿಗೆ ಮೇಲೆ, ಇವರ ಬಲಭುಜದ ಮೇಲೆ, ಬಲ ಕಾಲಿನ ಮೇಲೆ, ಬಲ ಕೈಯ ಮೇಲೆ ದೈವಿಕ ಸೌಖ್ಯ ರಿಲೀಸ್ ಮಾಡ್ತಾನೆ. ಇವರ ಕತ್ತಿನ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಆ ವೇದನೆಗಳು ಬಿಟ್ಟು ಹೋಗಲಿ, ಆ ರೋಗ ಈಗಲೇ ಬಿಟ್ಟು ಹೋಗಲಿ. Out in the name of Jesus. ರೋಗ ವ್ಯಾಧಿಯ ಮೇಲೆ ಅಧಿಕಾರ ಇದೆ, ದುಷ್ಟ ದುರಾತ್ಮದ ಮೇಲೆ ಅಧಿಕಾರ ಇದೆ. ಇರಕೂಡದು, ತಿರುಗಿ ಬರಕೂಡದು. ಸೌಖ್ಯವಾಗಲಿ ನಜರೇತಿನ ಯೇಸು ನಾಮದಲ್ಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ, ಸೌಖ್ಯವಾಗಲಿ. Name of Jesus. ಈಗ ನೋಡಿ,
ಹೋಯ್ತು.
ಹೋಯ್ತಲ್ಲ.
ಹೌದೌದು.
ಹಾ, ಹೋಯ್ತಂದ್ರೆ ನಿಮ್ಗೆ ಎಲ್ಲಿಯವರು ನೀವು?
ಕಾರ್ಕಳ ಕಾರ್ಕಳ.
ಪೂರ್ಣವಾಗಿ ಹೋಯ್ತು.
ಹೌದು ಹೋಯ್ತು.
ಯಾರು ತೆಗೆದ್ರು?
ಯೇಸು ಸ್ವಾಮಿ.
ಕೈ ಮೇಲೆತ್ತಿ ಯೇಸುಗೆ ವಂದನೆ ಹೇಳಿ. ಯೇಸುವೇ, ಎರಡು ಕೈ ಮೇಲೆತ್ತಿ ಸ್ತೋತ್ರ ಅಪ್ಪ, ನೀನು ಗುಣಪಡಿಸುವ ದೇವರು, ಜೀವಿಸುತ್ತಿರುವುದಕ್ಕ ಸ್ತೋತ್ರ.
ಯೇಸುವೆ ಸ್ತೋತ್ರ. ಗುಣಪಡಿಸಿದ ದಿವಸ ದೇವತ ಸ್ತೋತ್ರ.
ಆಮೇನ್.
ಆಮೇಲೆ ನನ್ನ ಹೆಸರು ಗುರುರಾಜ್ ಅಂತ, ಕಾರ್ಕಳದಿಂದ ಬಂದದ್ದು. ಬಲಗೈ ನೋವು ಮತ್ತು ನೆಕ್ pain ಇತ್ತು. ಅಂದರೆ ಅದು ನೆಕ್ pain ಇದ್ದರೆ ರಾತ್ರಿ ಸ್ವಲ್ಪ ನಿದ್ರೆ ಎಲ್ಲ ಕಮ್ಮಿ ಆಗ್ತಿತ್ತು ನನಗೆ. ಮತ್ತು ಕೆಲಸ ಮಾಡಲಿಕ್ಕೆಲ್ಲ ಭಾಳ ಕಷ್ಟ ಆಗ್ತದೆ ಬಲಗೈ ನೋವಿಂದ. ಪ್ರೇಯರ್ ಮಾಡುವಾಗಲೇ ಅದು ಆಗಲೇ ಬಿಟ್ಟು ಹೋಯ್ತು, ಆಗಲೇ ಗುಣ ಆಗಿದೆ ಆಗಲೇ. ದೇವರು ನಮಗೆ ಸ್ತೋತ್ರ.